ARADYAM channel ವೀಕ್ಷಕರೆಲ್ಲರಿಗೂ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ಈ ದಿನದ 7ನೇ ದಿನದ ನವರಾತ್ರಿಯ ವಿಶೇಷವಾದ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿವಸ ನಾವು ಪೂಜೆ ಮಾಡ್ತಾ ಇರೋ ದೇವಿಯ ಹೆಸರು ಬಂದು ಕಾಳರಾತ್ರಿ ಅಂತ. ಸೊ ಕಾಳರಾತ್ರಿ ನೋಡೋದಕ್ಕೆ ಭಯಂಕರವಾಗಿ ತುಂಬಾ ಘೋರವಾಗಿ ಇದ್ರೂ ಕೂಡ ನಮ್ಮ ಜೀವನದಲ್ಲಿ ಇರುವಂತ ನೆಗೆಟಿವಿಟಿನ ತೆಗೆಯೋದಕ್ಕಾಗಿರ್ಬೋದು, ಯಾವ್ದಕ್ಕಾದ್ರೂ ನಾವು ತುಂಬಾ ಎದುರ್ಕೊಂತಾ ಇದೀವಿ, ತುಂಬಾ ಭಯ ಪಡ್ತಾ ಇದೀವಿ ಅಂತಂದ್ರೆ ಈ ದೇವಿನ ಪೂಜೆ ಮಾಡೋದ್ರಿಂದ ಈಕೆ ನಮ್ಮನ್ನ ಪ್ರೊಟೆಕ್ಟ್ ಮಾಡ್ತಾಳೆ ಅಥವಾ ನಮ್ಮನ್ನ ಕಾಪಾಡ್ತಾಳೆ, ರಕ್ಷಿಸ್ತಾಳೆ ಅಂತಾನೆ ಹೇಳ್ಬೋದು. ಸೊ ಈ ದೇವಿ ನಾವು ಯಾವ ರೀತಿ ಪೂಜೆ ಮಾಡ್ಬೇಕು ಅಂತಂದ್ರೆ, ಇವತ್ತಿನ ದಿವಸ ನಾವು ಬಳಸ್ಬೇಕಾಗಿರುವಂತ ಬಣ್ಣ ಬಂದು ರಾಯಲ್ ಬ್ಲೂ, ಅಂದ್ರೆ ಕಡುನೀಲಿ ಬಣ್ಣದ ಬಟ್ಟೆನ ನಾವು ಇವತ್ತು ಧರಿಸ್ಬೇಕಾಗತ್ತೆ. ಹಾಗೆ ಬ್ಲೂ ಇದರ ಸಂಕೇತ ಏನು ಅಂತಂದ್ರೆ ಶಕ್ತಿ, ಧೈರ್ಯ ಎಲ್ಲವನ್ನೂ ಸೂಚಿಸುವಂತ ಒಂದು ಬಣ್ಣ ಇದಾಗಿರುತ್ತೆ. ಹಾಗೆ ಕಾಳರಾತ್ರಿ ದೇವಿನ ನಾವು ಪೂಜೆ ಮಾಡೋದ್ರಿಂದ ನಾನು ಆಗ್ಲೇ ಹೇಳ್ದಂಗೆ ನಮ್ಗೇನಾದ್ರು ನೆಗೆಟಿವಿಟಿ ಇದೆ ಅಂತಂದ್ರೆ ಅದನ್ನ ಹೋಗ್ಲಾಡ್ಸುತ್ತೆ, ನಮ್ಗೆ ಶಕ್ತಿ ಮತ್ತು ಧೈರ್ಯ ತುಂಬಿಸುತ್ತೆ. ಏನೇ ಕೆಲಸ ಮಾಡೋದಕ್ಕೂ ಕೂಡ ಧೈರ್ಯ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಅಲ್ವಾ? ಅದು ನಮ್ ಜೀವನದಲ್ಲಿ ಬೇಕು ಅಂದ್ರೆ ಈ ದೇವಿನ ನಾವು ಆರಾಧನೆ ಮಾಡ್ಬೇಕು. ಕಾಳರಾತ್ರಿನ ಪೂಜೆ ಮಾಡೋದ್ರಿಂದ ಶನೇಶ್ವರನ ದೃಷ್ಟಿಯಿಂದ ನಾವು ಪಾರಾಗ್ಬೋದು. ಅಂದ್ರೆ ಏನಾದ್ರು ದುಷ್ಪರಿಣಾಮಗಳಿತ್ತು ಅಂತಂದ್ರೆ ಅದರಿಂದ ಪಾರಾಗ್ಬೋದು. ಹಾಗೆ ಶತ್ರುಗಳ ನಿರ್ನಾಮ ಆಗತ್ತೆ, ಅಂದ್ರೆ ಶತ್ರುಗಳ ಧ್ವಂಸ ಆಗತ್ತೆ. ಹಾಗೆ ನಮ್ಮ ಜೀವನದಲ್ಲಿ ಏನಾದ್ರು ಭಯ ಇತ್ತು ಅಂದ್ರೆ ಅದು ನಿವಾರಣೆ ಆಗತ್ತೆ. ಮತ್ತೆ ನಮ್ಗೇನಾದ್ರೂ ಪಾಪಕರ್ಮಗಳಿತ್ತು ಅಂದ್ರೆ ಅದು ಕೂಡ ತೊಲಗಿ ಹೋಗುತ್ತೆ ನಮ್ಮ ಜೀವನದಿಂದ ಅಂತಾನೆ ಹೇಳ್ಬೋದು. ಹಾಗಾಗಿ ಈ ದೇವಿನ ಪೂಜೆ ಮಾಡೋದಕ್ಕೆ ನೈವೇದ್ಯವಾಗಿ ನಾವು ಬೆಲ್ಲನ ಬಳಸ್ತೀವಿ. ಹಾಗೆ ಎಲ್ಲಾ ರೀತಿಯಾದ ಹಣ್ಣುಗಳನ್ನ ಕೂಡ ದೇವಿಗೆ ನೈವೇದ್ಯ ಮಾಡ್ಬೋದು, ಅಥವಾ ಬೆಲ್ಲದಿಂದ ಮಾಡಿರೋ ಯಾವ್ದನ್ನ ಸಿಹಿ ಪದಾರ್ಥನ ಕೂಡ ದೇವಿಗೆ ನೈವೇದ್ಯ ಮಾಡ್ಬೋದು. ಇವತ್ತಿನ ದಿವಸ ನಾವು ಪಠಿಸ್ಬೇಕಾಗಿರುವಂತ ಮಂತ್ರ ಓಂ ಕಾಳರಾತ್ರಿಯೇ ನಮಃ ಅನ್ನುವಂತ ಮಂತ್ರನ 108 ಸತಿ ಹೇಳ್ಕೊಳ್ಳೋದ್ರಿಂದ ದೇವಿಯ ಒಂದು ಕೃಪೆಗೆ ನೀವು ಪಾತ್ರರಾಗ್ಬೋದು. ಸೊ ತಾವೆಲ್ಲನೂ ಕೂಡ ಇವತ್ತಿನ ದಿವಸ ನಾನು ಏನ್ ಹೇಳಿದೀನಿ ಮಂತ್ರ, ಹಾಗೆ ಏನು ದೇವಿನ ಹೇಗೆ ಆರಾಧನೆ ಮಾಡ್ಬೇಕು ಅಂತ ಹೇಳಿದೀನಿ, ಅದನ್ನೆಲ್ಲ ನೀವು ಪಾಲಿಸ್ತೀರ ಅಂತ ನಾನು ಭಾವಿಸ್ತೀನಿ. ಹಾಗೆ ಇದರಿಂದ ದೇವರು ನಿಮ್ಗೆ ಒಂದು ಶಕ್ತಿ, ಧೈರ್ಯ ಎಲ್ಲಾನು ಕೊಟ್ಟು ಕರುಣಿಸ್ಲಿ ಅಂತ ನಾನು ನಿಮ್ಗೆ ಈ ಮೂಲಕ ನಾನು ಕೇಳ್ಕೊಂತೀನಿ. ಸೊ ಇದು ಈ ಎಲ್ಲಾ ಒಂದು ನೀವು ಇವತ್ತೇನ್ ನಾನು ಹೇಳ್ಕೊಟ್ಟಿದ್ದೀನಿ ಆ ಮಂತ್ರ ಹಾಗೆ ದೇವಿಯ ನೈವೇದ್ಯವನ್ನ ಮಾಡಿ ದೇವಿಯ ಒಂದು ಕೃಪೆಗೆ ನೀವು ಪಾತ್ರರಾಗ್ತೀರಾ ಅಂತ ನಾನು ಭಾವಿಸ್ತೀನಿ. ಹಾಗೆ ನಿಮ್ಮ ಮನೆಯಲ್ಲಿರುವಂತ ಎಲ್ಲಾ ನೆಗೆಟಿವಿಟಿನೂ ಹೋಗಿ ನಿಮ್ಗೆ ಎಲ್ಲಾ ಪಾಸಿಟಿವ್ ಆಗ್ಲಿ, ನಿಮ್ ಮನೆ ಮಂದಿಗೆಲ್ಲ ಒಂದು ಪಾಸಿಟಿವಿಟಿ ಬರ್ಲಿ ಅಂತ ಈ ಮುಖಾಂತರ ನಾನು ಕೇಳ್ಕೊಂತ ಇವತ್ತಿನ ಕಾರ್ಯಕ್ರಮನ ನಾನು ಮುಗಿಸ್ತೀನಿ. ಹಾಗೆ ನಾಳಿನ 8ನೇ ದಿನದ ವಿಶೇಷವಾದ ನವರಾತ್ರಿ ಕಾರ್ಯಕ್ರಮದಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಎಲ್ಲರಿಗೂ ನನ್ನ ಧನ್ಯವಾದಗಳು.